ನಮಸ್ಕಾರ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ರಾಂಪುರ ಪಿಯ ಗ್ರಾಮದಲ್ಲಿ ಕಲ್ಲಹಳ್ಳಿ ಗ್ರಾಮದ ಮಧ್ಯೆ ಇರುವ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಭಕ್ತಾದಿಗಳೆಲ್ಲರೂ ಪೂಜೆ ಪುನಸ್ಕಾರ ಮುಗಿಸಿಕೊಂಡು ಅನ್ನ ಪ್ರಸಾದವನ್ನು ಸ್ವೀಕರಿಸಿ ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ರಾಂಪುರ ಗ್ರಾಮದ ಹಿರಿಯರಾದ ಅಮೀರ್ ರಂಜಾರ್ ಮುಜಾವರ್ ಮಾತನಾಡಿದರು. ಸುತ್ತಮುತ್ತ ಊರಿನ ಜನರು, ಮಹಿಳೆಯರು, ಯುವಕರು ಸಾವಿರಾರು ಸಂಖ್ಯೆಯಲ್ಲಿ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ವಶೀಂ ಗೋಗಿ, A nine news, Sindagi.
ಆದಂಥ ಮಹಾಲಕ್ಷ್ಮಿ ದೇವತೆಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನು ಹಾಕಿ ಹಾಗೂ ಈ ರಾಂಪುರದ ಎಲ್ಲ ಹಿರಿಯರು ಮತ್ತು ಎಲ್ಲ ಈ ಈ ಲಕ್ಷ್ಮೀ ಭಕ್ತಾದಿಗಳನ್ನು ಹಾಗೂ ಇಲ್ಲಿ ಬಂದಂಥ ಎಲ್ಲ ಹಿರಿಯರು ಮತ್ತು ಇಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳು, ಪರಸ್ಥಳದವರು ಬಂದವರು, ರಾಂಪುರದವರು ಎಲ್ಲರೂ ಬಂದವರಿಗೆ ಅವರೆಲ್ಲರನ್ನು ವಂದನೆಗಳನ್ನು ಹೇಳಿ ಈ ಲಕ್ಷ್ಮಿ ಬಗ್ಗೆ ನಾನು ಮಾತಾಡಂತ ಹೇಳ್ಯಾರ. ಈ ಲಕ್ಷ್ಮಿ ಬಗ್ಗೆ ಮಾತಾಡ್ಬೇಕಾಗ್ಯದ. ಇದು ಒಬ್ಬ ಭೂಮಿಯಲ್ಲಿ ಇದ್ದಂಥ ಸಿದ್ದರಾಮ್ ಶಿವರುದ್ರಪ್ಪ ಯಾತ್ನೂರ್, ಭೋಜಪ್ಪ ಶಿವರುದ್ರಪ್ಪ ಯಾತ್ನೂರ್ ಇಬ್ರು ಅಣ್ಣ ತಮ್ಮರು. ಇವರು ಹೊಲದಾಗ ಈ ಲಕ್ಷ್ಮಿಯ ತಾಯಿ ಏನದ ನೆಲೆಸಿದ್ಲು. ಈ ಲಕ್ಷ್ಮಿ ಬಗ್ಗೆ ನಾವು ಸಣ್ಣವರಿದ್ದಾಗ ಈ ಎಲ್ಲ ಶಿವಾರದವ್ರು ಬಂದು ಈ ಲಕ್ಷ್ಮಿಗೆ ಎಲ್ಲ ಕಾಯಿಗಳನ್ನು ಹೊಡ್ಕೊಂಡು ಹೋಗ್ತಿದ್ರು. ಅವಾಗ ಅವಾಗ ಅನಾನುಕೂಲತೆ ಸಲುವಾಗಿ ಏನದ ಬರೀ ಕಾಯಿ ಕರ್ಪೂರ ಮಾಡಿ ಶ್ರಾವಣಕ್ಕ ಒಮ್ಮೆ ಮಾಡ್ಕೊಂಡು ಹೋಗ್ತಿದ್ರು. ಈಗ ಅನುಕೂಲದ ಪ್ರ ಪರಿಸ್ಥಿತಿಯಲ್ಲಿ ಈ ಭಕ್ತಾದಿಗಳನ್ನು ಹೆಚ್ಚಾಗಿ ಎಲ್ಲರೂ ತನ್ನ ಒಂದು ಸಹಸಹಕಾರ ದೇಣಿಗೆಯನ್ನು ಕೊಟ್ಟು ಈ ಜಾತ್ರೆಯನ್ನು ಲಕ್ಷ್ಮೀ ದೇವಿಯನ್ನು ಬಹಳ ಒಂದು ಭವ್ಯವಾಗಿ ಈ ಜಾತ್ರೆ ಪ್ರತಿ ವರ್ಷ ಶ್ರಾವಣದಾಗ ಮಾಡ್ಲಕತ್ತಾರ. ಇವರೆಲ್ಲರೂ ಕೂಡ್ಕೊಂಡು ಭಕ್ತಾದಿಗಳು ಮತ್ತು ಮನೆಯವರು ಮತ್ತು ಪ್ರತಿ ವರ್ಷ ಮಾಡ್ಲಕತ್ತಾರ. ಪ್ರತಿ ಹೊತ್ತು ಪ್ರಸಾದ ಮಾಡ್ತಾರೆ. ಎಷ್ಟೇ ಭಕ್ತಾದಿಗಳು ಬಂದ್ರು ಸಹ ಎಲ್ಲರನ್ನು ಪ್ರಸಾದ ಮಾಡ್ತಾರೆ. ಇದರಂತೆ ಈ ನಮ್ಮ ರಾಂಪುರ ಮತ್ತು ಕಲ್ಲಳ್ಳಿ ನಡುವಿನ ಈ ಎರಡು ಸೀಮೆ ನಡುವೆ ಇದ್ದಂಥ ಲಕ್ಷ್ಮಿಯ ಮಹಾತ್ಮ್ಯವನ್ನು ಎಲ್ಲರೂ ಭಕ್ತರನ್ನು ನೋಡಿ ಈ ಲಕ್ಷ್ಮಿಗೆ ಬಹಳಷ್ಟೇ ಏನದ ಭಕ್ತಾದಿಗಳು ತಯಾರಾಗ್ಯಾರ ಮತ್ತು ದೇಣಿಗೆ ಕೊಡ್ಲಕತ್ತಾರ. ಅದಕ್ಕೆ ಈ ತಾಯಿಯನ್ನು ನಮ್ಮ ಎಲ್ಲ ರಾಂಪುರ ಮತ್ತು ಕಲ್ಲಳ್ಳಿ ಇವರೆಲ್ಲರನ್ನು ನಮ್ಮನ್ನು ಆಶೀರ್ವದಿಸಿ ನಮ್ಮನ್ನು ಕಾಪಾಡಿಕೊಂಡು ಹೋಲಿ ತಾಯಿ ದೇವತೆ ಅಂತ ಹೇಳಿ ನಾನು ಏನದ ಕೈ ಮುಗಿದು ಈ ದೇವತೆಗೂ ಕೈ ಮುಗಿದು ನಮಸ್ಕಾರ ಮಾಡಿ ಬಂದಂಥ ಎಲ್ಲ ದೈವದರು ಮತ್ತು ತಾಯಂದರು ಇವರೆಲ್ಲರನ್ನು ನಾನು ವಂದನೆ ಹೇಳಿ ಈ ತಾಯಿಯ ಮಹಾತ್ಮ್ಯವನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎ ನೈನ್ ನ್ಯೂಸ್.